ಹಾಕ್ಬೇಕಣ್ಣ, ಸಾಕಂಗೆ.
ಬೋಲ್ಟ್
ಅದೇ ನಾನು ಹೇಳೋದು.
ಈ ಹುಡಿ ಚೆಲ್ಲಿನ ಈ ತರ ಚೌಕಿಂದು ಬುಟ್ಟಿಲ್ ಹಾಕಿ ಇದನ್ನ ರೋಡ್ ಮಾಡೋದಂದ್ರೆ ನಾನು ಜೀವಮಾನದಲ್ಲಿ ನಾನು ನೋಡ್ಲಿಲ್ಲ. ಅದೇ ಫಸ್ಟ್ ನಿಮಗೆ. ತಡೀರಿ, ಏ ತಗೊಳ್ಳ, ನಂಬರ್ ಇಲ್ಲನಾ ಅವ್ರದ್ದು SIದು? ಹಾಂ ಹಾಂ, SIಗೆ ಒಂದು ಫೋನ್ ಮಾಡು. ಹಾಂ, ನಾನೇ ಮಾಡ್ತೀನಿ. ಹಾಂ, ನೆಲ್ಲಿ ಬಿಡಿ.
ಸರ್, ಇದೀಗ ಈಗ ಮಿಷನ್ ಇದೆಯಲ್ಲ, ಡಾಮರೀಕರಣ ಮಾಡೋ ಮಿಷನ್ ಇಲ್ಲಿ ನಿಂತಿದೆಯಲ್ಲ, ಯಾಕೆ ನಿಂತಿದೆ ಸರ್ ಇದು?
ಏನ್ ನಾನು ನಿನ್ನೆ ಕುಂದಾದ್ರಿ ಹೋಗಿದ್ದೆ, ಬರ್ತಿ ರಾತ್ರಿ ನಿಲ್ಸೋಗ್ಯಾರ.
ಹಾಂ.
ಇಲ್ಲಿ ನಮಗೆ ಹೋಟ್ಲಿಗೆ ಬರೋ ಕಸ್ಟಮರ್ಗೆ ಗಾಡಿ ನಿಲ್ಲಂಗಿಲ್ಲ, ಗುಜ್ರಿ ತಂದಿಲ್ಲ ಇಟ್ಟವ್ರು ಇವರು ಕರ್ಮ.
ಹಾಂ. ಈಗ ಇದು ಡಾಮರ್ ಮಾಡೋದಕ್ಕೆ ಇದು ಮೊನ್ನೆ ಲಾರಿಯಲ್ಲಿ ಕಟ್ಟಿ ಎಳ್ಕೊಂಡು ಹೋಗ್ತಾ ಇದ್ರಲ್ಲ, ಇದೇನಾ ಮಿಷನು?
ಇರ್ಬೇಕು, ಇದೇ ಇರ್ಬೇಕು. ಮೊನ್ನೆ ನಾ ಇರ್ಲಿಲ್ಲ, ಇರ್ಬೋದು.
ಹಾಂ.
ಇಲ್ಲಿ ಬೇರೆ ಮಿಷಿನ್ ಅಂತೂ ಇಲ್ಲ.
ಇದೀಗ ಹಾಲಾಗಿ ಇಲ್ಲಿ ನಿಂತಿದೆ. ಏನು ಚೈನ್ ಕಟ್ ಆಗಿತ್ತಾ?
ಏನೋ ಚೈನ್ ಹೋಗಿ ಮತ್ತೆ ಯಾವ್ದೋ ಟ್ರ್ಯಾಕ್ಟರ್ ಎಲ್ಲ ಲಾರಿ ಎಲ್ಲ ಕಟ್ಟಿ ಎಳೆದು ಏನೋ ಮಾಡಿ ತಂದಿಲ್ಲ ಹಾಕ್ಯಾರೆ.
ಹಾಂ ಹಾಂ, ಡಾಮರ್ ಆಗಿ ಸ್ವಲ್ಪ ಎಳ್ಕೊಂಡು
ಅಲ್ಲಿ ಮಧ್ಯದಲ್ಲಿ ಬೇರೆ ಬಾಕಿ ಉಂಟು. ಇವ್ರು ಡಾಮರ್ ಮಾಡೋದಲ್ಲ, ಮೊದ್ಲು ಕಲ್ಸಿ ಹೋಯ್ತಿದ್ರಲ್ಲ ಅದೇ ಬೆಟರ್ ಇದು ಮಿಷಿನ್ಗಿಂತ.
ಹಾಂ.
ರೋಡ್ ಬದಿ ಬೆಂಕಿ ಹಾಕೊಂಡು ಹೋಯ್ತಾ ಇದ್ರು, ಅದಾಗ್ಬೋದೈತಿ. ಟೆಕ್ನಾಲಜಿ ನೋಡಕ್ ಹೊಸದು. ಇವರು ಗುಜ್ರಿ ತಂದ್ಕೊಂಡು ಟೆಕ್ನಾಲಜಿ ತೋರ್ಸೋದಕ್ಕೆ ಮಾತ್ರ, ಅದ್ರಲ್ಲಿ ಉಪಯೋಗಕ್ಕಿಲ್ಲ.
ಅಲ್ಲ, ಈ ಭಾಗದಲ್ಲಿ ಬಂದಾಗಲೇ ಈ ಮಿಷನ್ ಕೈ ಕೊಡೋದು ಜಾಸ್ತಿ ಅಂತ.
ಅಲ್ಲ, ತರದೇ ಗುಜ್ರಿ ಮಿಷಿನ್ ಆದ್ರೆ ಇಲ್ಲಿ ಕೈ ಕೊಡೋದೇನು ಬಂತು?
ಹಾಂ. ಅದು ಈಗ ಪೂರ್ಣ ಆಗಿಲ್ಲ ಕಾಮಗಾರಿ, ಅರ್ಧಂಬರ್ಧ ಆಗಿದೆ.
ಎಂತ ಆಗಿದೆ ಅಲ್ಲಿ ಮಧ್ಯದಲ್ಲಿ ಬಾಕಿ ಬಿಟ್ಟವ್ರೆ.
ನಿಮ್ಮ ಹೆಸರು?
ಹೆಸರು, ನನ್ನ ಹೆಸರು ಪದ್ಮಭೂಷಣ. ಮೂಲ ಅಲ್ಲ, ಮೇಲೊಂದು
ಹಾಂ. ಈ ಚೈನ್ ಎಲ್ಲ ಕಟ್ಟಾಗಿದೆ ಅಂತೆ, ಹೋಗ್ಲಿಕ್ಕೆ ಎಲ್ಲಿ ಹೋಗುತ್ತೆ?
ಸೆಂಟ್ರದಲ್ಲ ಬೆಲ್ಟ್ ಅಲ್ಲಿರೋ ಆ ಚೈನ್ ಮುಂದೆ ಕಟ್ಟಾಗಿದೆ.
ಹಾಂ ಹಾಂ ಹಾಂ. ಹಾಗಾಗಿ ಗಾಡಿ ಎಲ್ಲ ಲಾರಿಯಲ್ಲಿ ಎಳ್ಕೊಂಡು ಹೋಗಿ ಡಾಮರೀಕರಣ.
ಹಾ, ಫೀಟರ್ ಡ್ರೈವ್.
ನೋಡಿ, ಇಲ್ಲಿ ನೋಡಿ, ಕಳಪೆ ಕಾಮಗಾರಿ ಅಂದರೆ ಡಾಮರಿಕ ಲಾರಿಯಲ್ಲಿ ತಗೊಂಬರೋತ್ತಿಗೆ ಎಲ್ಲ ಗಟ್ಟಿಯಾಗಿತ್ತು, ಅದನ್ನು ಇಲ್ಲಿ ವೇಸ್ಟೇಜ್ ಮಾಡಿದ್ದಾರೆ ನೋಡಿ. ಯಾವ
PW ಸಂಬಂಧಪಟ್ಟವ್ರು ರೆಡಿ ಮಾಡ್ಕೊಡ್ಬೇಕು. 5-6 ವರ್ಷ ಆಯ್ತು. ಡೈಲಿ ನಮ್ದು ಬಸ್ಸಿನ ಮೇಂಟೆನೆನ್ಸ್, ನಮ್ಮ ಕಲೆಕ್ಷನ್ ಪೂರಾ ಮೇಂಟೆನೆನ್ಸ್ಗೆ ಹಾಕ್ತಾ ಇದ್ದಾರೆ. ಏನೋ ನಮ್ಮ ಓನರ್ ಆಗಿದ್ರೆ ಓಡಿಸ್ತಾ ಇದ್ದಾರೆ ಬಾಲಕೃಷ್ಣ ಭಟ್ರು ಅವರು. ಇಲ್ಲ ಬೇರೆ ಯಾವ ಬಸ್ನವರು ಓಡಿಸ್ಲಿಕ್ಕೆ ಸಾಧ್ಯ ಇಲ್ಲ ನೋಡಿ. ಜೈನ್ ಬಸ್ ಅವರೆಲ್ಲ ಸ್ಟಾಪ್ ಮಾಡಿಬಿಟ್ರು. ಹಾಗಾಗಿ ಆದಷ್ಟು ಬೇಗ ರೋಡನ್ನು ರಿಪೇರಿ ಮಾಡ್ಕೊಳ್ಬೇಕು.
ಈಗ ಮೊನ್ನೆ ಕೂಡ ಅದು ರಸ್ತೆ ಸರಿಪಡಿಸ್ತಾ ಇದ್ದಾರೆ, ಆದ್ರೆ ಎಡ್ಜಿ ತರ ಆಗಿದೆ. ಈಗ ಸೈಡ್ ಕೊಡಕ್ ಹೋದ್ರೆ ಅದು ಜರಿತಾ ಇದೆ.
ಹೌದು, ಅಲ್ಲ ಸೈಡ್ ಕೊಡ್ಲಿಕ್ಕೆ ಹೋದ್ರೆ ಪ್ಲೇಟ್ ಹೋಗುದು, ಗಾಡಿ ತಾಗೋದು, ಇದೇ ಆಗ್ತಾ ಉಂಟು ಯಾವಾಗಲೂ.
ಅಷ್ಟು ಎಡ್ಜಿ ಮಾಡಿಬಿಟ್ಟಿದ್ದಾರೆ.
ಅಷ್ಟು ಮೇಲೆ ಹೆಚ್ಚು ಕಮ್ಮಿ ಆಗ್ತದೆ, ಗಾಡಿ ಸೈಡ್ ಇಳಿಸ್ಲಿಕ್ಕೆ ಬರುದಿಲ್ಲ.
ನಿಮ್ಮ ಹೆಸರು?
ಅನಂತರ.
ರೋಡ್ ಅಲ್ಲಿ ಮೇಲಿಂದ ಹೊಂಡ ಗುಂಡಿ ಆಗಿ ಲೋಡ್ ಗಾಡಿ ಕಟ್ಟಾಗಿ ಇಲ್ಲಿ ನಮ್ಮದು ಮನೆ ಕಟ್ಟಕ್ಕೆ ರಾತ್ರಿ ಬಂದು ಹೊಡೆದಿದೆ.
ಎಷ್ಟು ಗಂಟೆಗೆ ಹೊಡೆದಿರೋದು ಇದು?
ಎಷ್ಟು ಗಂಟೆಗೆ? ಬೆಳಿಗ್ಗೆ 6:30.
6:30ಗೆ.
ಹಾಂ
ಮೇಲ್ಗಡೆದ ಬಂದ ಸೀದಾ ಇಲ್ಲಿ ಕಟ್ಟೆಗೆ ಹೊಡೆದಿದೆ.
ಹಾಂ, ಕಟ್ಟೆ ಹೊಡೆದಿದೆ.
ಹಾಂ,
ಮೇಲುಗಡೆ ಸೀದಾ ಬಂದು ಕಟ್ಟೆ ಹೊಡೆದಿದೆ. ಲೋಡ್ ಗಾಡಿ ಅದು 20-24 ಟನ್ ಉಂಟು ಅದರಲ್ಲಿ.
ಲೋಡ್ ಗಾಡಿ. ಓ, ಯಾರಿಗೇನು ಆಗಿಲ್ಲ?
ಹಾಂ, ಯಾರಿಗೇನೂ ಆಗಿಲ್ಲ.
ನಿಮ್ದು ಕಟ್ಟೆ ಎಲ್ಲ ಹೋಗಿದೆ ಹಾಗಾದ್ರೆ.
ಹಾಂ, ಕಟ್ಟೆಲ್ಲ ಹೋಗಿದೆ.
ಈಗ ನೀವು PW ಇಂಜಿನಿಯರ್ಗೆ ಏನಾದ್ರು ಕಂಪ್ಲೇಂಟ್ ಮಾಡಿದ್ರಾ?
ಹಾಂ, ಇಲ್ಲ, ಮಾಡಿಲ್ಲ.
ಈ ಲಾರಿ ಎಲ್ಲ ಹೋಗಿದೆಯಾ? ಲಾರಿಯವರೆಲ್ಲ ಹೋದ್ರಾ?
ಹಾಂ, ಲಾರಿಯವರು ಹೋಗಿದ್ದೆ, ಅದು ರಿಪೇರಿ ಮಾಡ್ಕೊಂಡು ಹೋಗಿ.
ಏನೋ ಪೆಟ್ಟು ಗಿಟ್ಟು ಆಗಿದೆಯಾ ಲಾರಿಯವರಿಗೆ?
ಯಾರಿಗೂ ಪೆಟ್ಟಾಗಿಲ್ಲ, ಯಾರಿಗೂ ಪೆಟ್ಟಾಗಿಲ್ಲ.
ಪೆಟ್ಟಾಗಿಲ್ಲ. ನಿಮ್ಮ ಹೆಸರೇನು?
ನನ್ನ ಹೆಸರು Balan, Balan, BLAN, Balan.
ಈಗ ನೀವು ದಿನನಿತ್ಯ ಈ ರಸ್ತೆಯಲ್ಲಿ ಓಡಾಡ್ತಾ ಇರ್ತೀರಲ್ಲ, ಏನೆಲ್ಲ ಪ್ರಾಬ್ಲಮ್ ಆಗಿದೆ ಸರ್ ಈ ರಸ್ತೆಯಲ್ಲಿ?
ಹ್ಞೂ ಸರ್,
ಮೊನ್ನೆ ಕೂಡ ಲಾರಿ ಒಂದು ಅಪಘಾತ ಆಗಿದೆ ಅಂತ ಹೇಳ್ತಾ ಇದ್ರೆ ಅಲ್ಲಿ.
ಈ ರೋಡಿನ ವಿಚಾರ ಮಾತಾಡಿ ಪ್ರಯೋಜನ ಇಲ್ಲ ಸರ್. ಆವತ್ತು ಸ್ಟೇ ಮಾಡಿದ್ದು ನಾವೆಲ್ಲ ಸೇರಿ, ಡ್ರೈವರ್ಗಳು ಸೇರಿ ಸ್ಟ್ರೈಕ್ ಮಾಡಿದ್ದು. ಅದ್ರ ನಂತರ ಎಲ್ಲ ಕೆಲಸ ಮಾಡ್ತೀನಿ ಅಂತೇಳಿ ಏನು ಕೆಲಸನೂ ಇಲ್ಲ. ಮಾಡಿದ ಕೆಲಸ ರಾತ್ರಿ ಬಂದು ಮಾಡ್ತಿದ್ದಾರೆ, ಏನೂ ಪ್ರಯೋಜನ ಇಲ್ಲ ಸರ್. ಅದಕ್ಕೆ ಯಾರ ಹತ್ರ ಕೇಳೋದು? ಮೊನ್ನೆ ನೋಡಿ, ನೆಲ್ಲಿಬಿಡ ಅಪ್ ಡೌನಲ್ಲಿ ಇದು ಸುಣ್ಣದ ಗಾಡಿ ಬಂತು. ಬಂದು ಈ ರೋಡ್ ಹೊಂಡಾಗುಂಡಿ ಇದ್ದಿದ್ದಕ್ಕೋಸ್ಕರ ಮೈನ್ ಬ್ಲೇಡ್ ಕಟ್ಟಾಯಿತು. ಅದು ಈ ಬಾಲನ ಗೇಟಿಗೆ ಓಡಿತ್ತು. ಅಕಸ್ಮಾತ್ ಯಾರೋ ಜನ ಇದ್ದರೆ ಸರ್, ಯಾರು ಹೊಣೆ? ರೋಡಿದ ಕೆಲಸದ ಈ ಥರ ಸರ್, ಯಾರದು ಕೇಳೋದು ನೋಡಿ. ನಾವು ನೋಡಿ ಬೆಳಿಗ್ಗೆಯಿಂದ ಒಂದು ಸಂಜೆವರೆಗೆ ಲಾರಿಯಲ್ಲೇ ಓಡಾಡ್ತಿದ್ವಿ. ನಮ್ಮ ಸೊಂಟ ಎಲ್ಲ ಬಿದ್ದೋಗಿದೆ.
ಈಗ
ಕೇಳೋರಿಲ್ಲ ಸರ್, ಯಾರ ಹತ್ರ ಹೋಗಿ ನಾವು ಕೇಳೋದು?
ಮೂರು ಟ್ರಿಪ್ ಹೊಡೆಯೋದ್ರಲ್ಲಿ ಎರಡೇ ಟ್ರಿಪ್ಪಲ್ಲಿ ಮುಗಿಸ್ತೀರ ನೀವು?
ಅದೇ ಮುಗಿಸ್ತಿದ್ದೀವಿ. ಆಗಲ್ಲ, ಹೊಡಿಲಿಕ್ಕೆ ಆಗಲ್ಲ. ಯಾಕೆಂದ್ರೆ ಟ್ರಿಪ್ಪು ಅರ್ಜೆಂಟ್ ಉಂಟು, ರೋಡ್ ಈ ಥರ ಹೋಗ್ಲಿಕ್ಕಾಗಲ್ಲ. ಏನು ಮಾಡೋದು, ಯಾರತ್ರ ಕೇಳೋದು? ಇಂಜಿನಿಯರ್ ಬಂದರೆ ಆಯ್ತಪ್ಪ ಮಾಡ್ತೀನಿ ಅಂತಂದು 15 ದಿವಸ ಟೈಮ್ ಕೊಟ್ಟಿದ್ದಾರೆ. 15 ದಿವಸ ಬಿಟ್ಟು ಆ ಸ್ಟ್ರೈಕ್ ಆಗಿ ಒಂದು ತಿಂಗಳಾಯ್ತು ಸರ್. ಒಂದು ತಿಂಗಳಿಂದನೂ ಏನು ಮಾಹಿತಿನೂ ಇಲ್ಲ. ಮೊನ್ನೆ ಬಂದಾರೆ, ರಾತ್ರಿ ಕಳಪೆ ಕೆಲಸ ಮಾಡ್ಕೊಂಡು ಹೋಗಿದ್ದಾರೆ ರಾತ್ರಿ ರಾತ್ರಿ. ಯಾರ ಹತ್ರ ಕೇಳೋದು?
ಪ್ರಶ್ನೆ ಮಾಡಂಗಿಲ್ಲ ಅವ್ರ ಹತ್ರ.
ಪ್ರಶ್ನೆ ಮಾಡೋಂಗಿಲ್ಲ. ಅವ್ರದ್ದೇ, ಅವ್ರು ಹೇಳಿದ್ದೇ ದುನಿಯಾ, ಅವ್ರು ಹೇಳಿದ್ದೇ ದುನಿಯಾ, ಅವ್ರು ಹೇಳಿದ್ದೇ ಮಾತು. ನೋಡಿದೆ ಯಾರು ಯಾರು ರಾಜಕಾರಣವರು ಯಾರು ಕೇಳ್ಕೊಂಡು ಮಾತಾಡ್ಕೊಂಡು, ನಾವು ಮಾತಾಡೋದು ತಪ್ಪು ಸರ್. ಇಲ್ಲಿ ರಾಜಕಾರಣಿಗಳು ಜಾಸ್ತಿ. ಅವ್ರು ಆ ಥರ ಮಾತಾಡಿ ಯಾಕೆ, ಈ ಥರ ಮಾತಾಡಿ ಯಾಕೆ, ಅವ್ರು ಮುಂಚೆ ಇದ್ದವ್ರು ಮಾಡಿದ್ರೆ ಈಗಿದ್ದು ಆ ಥರ ಮಾತಾಡಿದ್ದಾರೆ. ಅದ್ರ ಮೇಲೆ ನಾವು ಸ್ವಲ್ಪ ನಿಧಾನ ಅದು. ಯಾಕೆ ಊರವರೇ ನಾನು ನಿಷ್ಠುರ ಆಗ್ತಿದ್ದೀವಿ. ಇಂಜಿನಿಯರ್ಗಳು ಒಳ್ಳೆ ಒಳ್ಳೆ ಜನಗಳ ಹತ್ರ ಮಾತಾಡ್ಕೊಂಡು ಕಣ್ಣಿ ಮಣ್ಣು ಹಾಕಿ ಅವ್ರು ಹೋಗ್ತಿದ್ದಾರೆ.
ಈಗ
ನಾವು ಈ ಬಡವರು ದುಡಿಯೋರು ನಿಷ್ಠೂರು.
ನಿಮ್ಮ ಪ್ರಕಾರದಲ್ಲಿ ಇದರಲ್ಲಿ ಪಕ್ಷಪಾತ ಯಾವುದು ನೋಡಬಾರ್ದು, ಎಲ್ಲ ಸೇರ್ಕೊಂಡು ಮಾಡಬೇಕು ಅಂತ.
ನೋಡಬಾರ್ದು. ಇದು ಯಾಕೆ ನೋಡ್ಬೇಕು ಸರ್? ನೋಡಲೇಬಾರ್ದು. ಇದು ಎಲ್ಲ ಪ್ರತಿಯೊಬ್ಬನ ಪಕ್ಷ ಇದ್ದವನು ಅವನ ತಾಯಿ ಅಮ್ಮ ಯಾರೋ ಸತ್ತಿರೋ ಅವನು ಇದೇ ರೋಡಲ್ಲಿ ಹೋಗ್ಬೇಕು. ನನಗೇನೋ ಹೆಚ್ಚು ಕಮ್ಮಿ ಆದ್ರೆ ನಾನು ಹೋಗೋದು ಇದೇ ರೋಟಲ್ಲಿ. ಪಕ್ಷ ಯಾಕೆ ನಮಗೆ? ಮನೆದ ವಿಚಾರ ಕೇಳ್ತಿಲ್ಲಲ್ಲ, ಪಬ್ಲಿಕ್ ರೋಡಿನ ವಿಚಾರ ಕೇಳ್ತಿರೋದು ಅಲ್ವಾ ಸರ್? ಅದೇ ಥರ ಈಗ ಮಾಡ್ಕೊಡ್ಲಿ. ಯಾರ ಪಕ್ಷ ನಮಗೆ, ನಾನು ಪಕ್ಷದ ವಿಚಾರ ಮಾತಾಡ್ತಿಲ್ಲ. ಈ ವಿಚಾರ ಯಾರು ವಿಷಯನೂ ಪಕ್ಷ ಅವರು ಇವರನ್ನು ಮಾತಾಡೋ ವಿಚಾರ ಅಲ್ಲ. ನಮ್ಮ ಪಬ್ಲಿಕ್ ರೋಡ್ ರೆಡಿ ಕೊಡಲಿ, ರೆಡಿ ಮಾಡಿ ಕೊಡಲಿ. ಅದು ನೋಡು, ಅವತ್ತು ನೋಡಿ ಅಲ್ಲಿ ಗೆಲ್ ಕರ್ದಿ ಅದಕ್ಕೆ ಫಾರೆಸ್ಟ್ ಅವ್ರು ಮಾತಾಡ್ಕೊಂಡು ಬಿಟ್ಟರು ಅಂತಾಯ್ತು. ಮತ್ತು ವಾಪಸ್ ಒಂದು ಎರಡು ದಿವಸ ಒಳ್ಳೆ ಕೆಲಸ ಮಾಡಿದ್ದಾರೆ, ಟಾಪ್ ಕೆಲಸ ಮಾಡಿದ್ದಾರೆ. ಮೂರನೇ ದಿವಸ ವಾಪಸ್ ಸ್ಟೇ. ಅದನ್ನ ಯಾರು ಕೇಳೋರು ಇದ್ದಾರಾ? ಇಲ್ಲಿ ಅವತ್ತು ರಾತ್ರಿ ನಾವು ಹೋಗಿ ಮಾತಾಡ್ಕೊಂಡು ಬಂದಿದ್ದೀವಿ, ಅವರು ಇವರು ಅದೆಲ್ಲ ಹೇಳಿದರು, ಮಾತಾಡ್ಕೊಂಡು ಫಾರೆಸ್ಟ್ ಅವ್ರು ಮಾತಾಡ್ಕೊಂಡು ಎಲ್ಲ ರೆಡಿ ಮಾಡಿದ್ದೀರಿ ಅಂತ. ರೆಡಿ ಮಾಡಿದ್ರೆ ಈಗ ಎಲ್ಲಿದ್ದಾರೆ ಸರ್ ಅವರು? ಈಗ ಎಲ್ಲಿದ್ದಾರೆ ಮಾತಾಡಿದ ಅವರು? ರಾತ್ರಿ ಹೋಗಿ ಮಾತಾಡ್ಕೊಂಡು ಬಂದ್ಯಾರಲ್ಲ ಫಾರೆಸ್ಟ್ ಅವ್ರ ಹತ್ರ ಹೋಗಿ, ನಾವೆಲ್ಲ ಮಾತಾಡ್ಕೊಂಡು ಬಂದಿದ್ದೀವಿ, ನಾಳೆಯಿಂದ ಸರಿ ಆಯಿತು ಅಂತೇಳಿ. ಈಗ ಸ್ಟೇ ಆಗಿದಲ್ಲ, ಈಗ ಎಲ್ಲಿದ್ದಾರೆ ಅವರು? ನಾವು ನಮ್ಮ ಲೋಕಲ್ ಜನಗಳ ಹತ್ರ ಮುಂದೆ ಹಾಕ್ಬಾರ್ದು ಅಂತೇಳಿ ನಾವು ಮಾತಾಡ್ಕೊಂಡು ಸ್ಟೇಗೆ ಎಲ್ಲ ಮಾಡಿದ್ವು. ಇದು ನೋಡಬೇಕಾದ್ರೆ ಇಲ್ಲಿದ್ದವರೇ ಕೆಲಸ ಕಿತಾಪತಿ, ಬೇರೆ ಹೊರಗಿನ ಜನ ಬರಲ್ಲ ಸರ್. ನಮ್ಮೂರಲ್ಲಿ ಒಗ್ಗಟ್ಟಾಗಿದ್ದರೆ ಏನು ಮಾಡ್ಕೊಳ್ಬೋದು. ನಮ್ಮೂರಲ್ಲಿ ಇಷ್ಟು ವರ್ಷದಿಂದ 10 ವರ್ಷದಿಂದ ಕನ್ಸು ಕಾಣ್ತಿದ್ವಿ ಈ ರೋಡ್ ಆಗಬೇಕು ಅಂತ. ಇದು ಕನಸು ನೆನ್ಸಾಗ್ತುಂಟು, ಯಾವುದು ಇದೇ ರೋಡಲ್ಲಿ ಹೋಗ್ಬೇಕಂತ. ಮತ್ತೆ ರೋಡ್ ಆಗ್ಬೇಕಂತ ಕನ್ಸು ಕಾಣ್ತಿಲ್ಲ ಈಗ.
ಆದರೆ ಈ ಕ್ಷೇತ್ರದಲ್ಲಿ ಯಾವುದಕ್ಕೂ ಒಂದು ಸಮಸ್ಯೆನೇ ರಸ್ತೆ ಸಮಸ್ಯೆ ಮಾತ್ರ.
ಬೇರೆ ಯಾವುದು ಸಮಸ್ಯೆ ಇಲ್ಲ ಸರ್ ನಮಗೆ. ರಸ್ತೆ ಒಂದು ಮಾಡಿಕೊಟ್ರೆ ಬೇರೆ ಯಾವುದು ನಾವು ಕೇಳೋಕೆ ಹೋಗಲ್ಲ. ಅದು ಯಾವುದು ಯಾರ ಹತ್ರನೂ ನಿಂತು ಮಾತಾಡ್ಬೋದು, ನಾವು ಅಧಿಕಾರಿ ಹತ್ರ ನಿಂತು ಮಾತಾಡ್ಬೋದು. ಯಾಕೆಂತೇಳಿ ನಾವು ಮನೆ ವಿಚಾರ ಕೇಳ್ತಿಲ್ಲ, ಅಲ್ಲ ನನಗೆ ಕೈಕಾಲು ಪೆಟ್ಟಾಯ್ತು ಕೇಳ್ತಿಲ್ಲ, ನಮ್ಮ ವಿಚಾರ ಪಬ್ಲಿಕ್ ವಿಚಾರ ಕೇಳ್ತಿರೋದು. ಅದು ಆಂಬುಲೆನ್ಸ್ ಗಾಡಿಗಳೆಲ್ಲ ಹೋಗ್ತುಂಟು, ಎಷ್ಟು ಬಂಗದಲ್ಲಿ ಹೋಗ್ತಿದ್ದಾರೆ ಸರ್. ಮುಂಚೆ 1-1.5 ಗಂಟೆ, 1.5 ಗಂಟೆಗೆಲ್ಲ ಮಂಗಳೂರು ರೀಚ್ ಆಗ್ತಿದ್ರು. ಈಗ 2.5 ಗಂಟೆ ಅಲ್ಲದೆ ಕಮ್ಮಿ ಅಲ್ಲದೆ ಹೋಗೋಕ್ಕಾಗಲ್ಲ ಅವರಿಗೆ. ಭಾರಿ ಸಮಸ್ಯೆ ಸರ್ ಈ ರೋಡ ವಿಚಾರ.
ತಮ್ಮ ಹೆಸರು ಸರ್?
ಸರ್ ಕಳಂದರ್.
ಕುದುರೆಮುಖ ರಸ್ತೆಗೆ 10 ವರ್ಷದಿಂದ ಸಾಧಾರಣ ಎಲ್ಲಾ ಸಂಘ ಸಂಸ್ಥೆಯವರು, ಜಾಂಬ್ಳೆ, ನೆಲ್ಲಿಬೀಡು ಸಂಸ್ಥೆಯವರು ಎಲ್ಲಾ ಹೋರಾಟ ಮಾಡ್ತಿದ್ದಾರೆ. 10-12 ವರ್ಷದಿಂದ ಡಾಮರ್ ಆಗ್ತಾ ಇಲ್ಲ. ಈಗೊಂದು 3 ವರ್ಷ ಹಿಂದೆ ಕುಮಾರಸ್ವಾಮಿ ಪೀರಿಯಡ್ ಅಲ್ಲಿ ಏನೋ ಒಂದು ಟೆಂಡರ್ ಆಯ್ತು, 2022-23ರಲ್ಲಿ.
ಅವಾಗ ಆಗಿತ್ತು ಟೆಂಡರ್ ಒಂದ್ ವರ್ಷ ಬಂದ್ರು ಒಂದ್ ಸೈಡ್ ಮಾಡಿದ್ರು, ಇನ್ನೊಂದ್ ಸ್ವಲ್ಪ ಅರ್ಧ ಕಿಲೋಮೀಟರ್, ಅರ್ಧ ಕಿಲೋಮೀಟರ್ ಇಲ್ಲ ಒಂದು 100 ಮೀಟರ್ ಕಿತ್ತಾಕಿದ್ರು, ಕಿತ್ತಾಕಿ ಮತ್ತೆ ಒಂದ್ ವರ್ಷ ಬಿಟ್ರು. ಈಗ ಮೊನ್ನೆ ಬಂದ್ರು ಮತ್ತೆ ಅರ್ಧ ಕಿಲೋಮೀಟರ್ ಹಾಕಿದ್ರು, ಮಿಷನ್ ಹಾಳಾಯ್ತು ಅಂದ್ರು. ಮಿಷನ್ ಹಾಳಾಯ್ತು, ಮತ್ತೆ ಹೊಸದಾಗಿ ಡಾಮರ್ ತಂದು ಎಲ್ಲಿ ಮೊದ್ಲು ಹೋದ ವರ್ಷ ಮಾಡಿದಾಗ ಇಲ್ಲೇ ಡಾಮರ್ ಬಿಸಿ ಮಾಡಿ ಹಾಕ್ತಿದ್ರು. ಈ ಸರಿ ಕಾರ್ಕಳದಿಂದ ಇಲ್ಲಿಗೆ ಡಾಮರ್ ತರೋದು. ಇವ್ರ ಹತ್ರ ಸ್ವಂತ ಪ್ಲಾಂಟ್ ಇಲ್ಲ, ಬೇರೆ ಯಾವ್ದೋ ನ್ಯಾಷನಲ್ ಅನ್ನೋ ಕಂಪನಿಯಿಂದ ಇವರು ಆ NH ಮಾಡ್ತಾ ಇದ್ದಾರೆ, ಸ್ಟೇಟ್ ನ್ಯಾಷನಲ್ ಹೈವೇ ಅವ್ರ ಪ್ಲಾಂಟ್ ಇಂದ ಇವರು ಇಲ್ಲಿಗೆ ಡಾಮರ್ ತರೋದು. ಅಲ್ಲಿಂದ ಇಲ್ಲಿಗೆ ಬರ್ಬೇಕಾದ್ರೆ ಈ ಚಳಿಗಾಲದಲ್ಲಿ ಟೆಂಪರೇಚರ್ ಎಷ್ಟು ಡೌನ್ ಆಗುತ್ತೆ, ಆ ಕಳಪೆ ಇದನ್ನ ಇಲ್ಲಿ ಹಾಕೋದು, ಅದನ್ನ ಒಂದ್ ದಿವಸ ಮುಂಚಿನ ದಿವಸ ತಂದು ಮಾರನೇ ದಿವಸ ಅಂದ್ರೆ ಅದನ್ನೆಲ್ಲ ವಾಪಸ್ ಕಳಿಸ್ತು. ಈ ತರ ಒಟ್ಟಾರೆ ಕಳಪೆ ಆಗ್ತಾ ಇದ್ರು. ಇಂಜಿನಿಯರ್ ಸ್ಪಾಟ್ ಅಲ್ಲಿ ಇರ್ತಾರೆ, ಆದ್ರೂ ಇಂಜಿನಿಯರ್ ಕೂಡ ಕರೆಕ್ಟ್ ಆಗಿ ಅದ್ರ ಗೇಜ್ ಎಷ್ಟು ಇಂಚ್ ಇರ್ಬೇಕಂತೇಳಿ ಯಾರಿಗೂ ಮಾಹಿತಿ ಇಲ್ಲ. ಅವ್ರ ಹತ್ರ ಕೇಳಿದ್ರೆ ಇಲ್ಲ ಕರೆಕ್ಟ್ ಇದೆ ಅಂತಾರೆ, ನಮ್ಮ ಎದುರು ನೋಡ್ದಂಗೆ ಟೆಂಪರೇಚರ್ ಮೆಜರ್ ಮಾಡೋದು ಇವ್ರ ಹತ್ರ ಇಲ್ಲ, ಮೆಜರ್ಮೆಂಟ್ ಇಲ್ಲ. ಯಾವ ರೀತಿ ಚೆಕ್ ಮಾಡಿ ಕೆಲಸ ಮಾಡ್ತೀರ ಅಂತ ಗೊತ್ತಿಲ್ಲ. ಕಾರ್ಕಳದಿಂದ ಇಲ್ಲಿಗೆ 60 ಕಿಲೋಮೀಟರ್ ಇದೆ ಮಿನಿಮಮ್. ಆ ಟಿಪ್ಪರಲ್ಲಿ ಬರ್ಬೇಕಾದ್ರೆ 3 ಗಂಟೆ ಟೈಮ್ ತಾಗುತ್ತೆ. ಆ 3 ಗಂಟೆಯಲ್ಲಿ ಟೆಂಪರೇಚರ್ ಎಷ್ಟು ಡೌನ್ ಆಗುತ್ತೆ? ಇಲ್ಲಿ ರೋಡಿಗೆ ಹಾಕೋ ಮುಂಚೆ ಇವರು ಚೆಕ್ ಮಾಡಬೇಕು, ಇಂಜಿನಿಯರ್ ಚೆಕ್ ಮಾಡಲ್ಲ, ಸ್ಪಾಟಲ್ಲಿ ಇರ್ತಾರೆ, ಬಟ್ ಅವ್ರ ಹತ್ರ ಮೆಜರ್ ಮಾಡೋಂಥ ಟೆಂಪರೇಚರ್ ಮೆಜರ್ ಮಾಡೋಂಥ ಎಕ್ವಿಪ್ಮೆಂಟ್ ಇಲ್ಲ. ಆಮೇಲೆ ಎಷ್ಟು ಇಂಚ್ ಥಿಕ್ನೆಸ್ ಬೇಕು ಅದರದ್ದು ಇವ್ರು ನೋಡಲ್ಲ. ಫಸ್ಟ್ ಒಂದ್ಸರಿ ನೋಡ್ತಾರೆ, ಆಮೇಲೆ ಇಲ್ಲೇ ಇಲ್ಲ. ಈಗ ರೋಡ್ ನೀವು ಈಗ ಬೆಳಗ್ಗೆಯಿಂದ ವಿಡಿಯೋ ಮಾಡ್ಕೊಂಡ್ ಬಂದ್ರಲ್ಲ, ಎಲ್ಲೆಲ್ಲಿ ಏನೇನಾಗಿದೆ ನಿಮ್ಗೆ ಗೊತ್ತಾಗಿರುತ್ತೆ. ಈಗ ಎಷ್ಟು ಕಡೆ ಎಷ್ಟು ಇಂಚು ದಪ್ಪ ಇದೆ, ಎಷ್ಟು ಕಮ್ಮಿ ಇದೆ ಅಂತೇಳಿ. ಆಮೇಲೆ ರೋಡ್ ಸೈಡ್ ಚರಂಡಿ ಮಾಡಿಲ್ಲ, ಜಂಗಲ್ ಕಟ್ಟಿಂಗ್ ಮಾಡಿಲ್ಲ. ಮೊನ್ನೆ ಒಂದ್ ಸ್ವಲ್ಪ ದೂರ ಮಾಡಿದ್ರು, ಆಮೇಲೆ ಫಾರೆಸ್ಟ್ನವ್ರು ಕಿರಿಕ್ ಅಂದ್ರು. ಈ ಸೈಡ್ ಫಾರೆಸ್ಟ್ ಕಿರಿಕ್ ಇಲ್ಲದೆ ಇದ್ದಲ್ಲಿ ಕುದುರೆಮುಖ ಫಾರೆಸ್ಟ್ನವರು ರೈಟಿಂಗ್ ಅಲ್ಲಿ ಕೊಟ್ಟಿದ್ದಾರೆ, ನಮ್ಮ ಕಡೆಯಿಂದ ಏನು ತೊಂದರೆ ಇಲ್ಲ, PW surrounding ಅಲ್ಲಿ ಏನ್ ಬರುತ್ತೆ ರೋಡಿಗೆ ಬಗ್ಗಿದ ಮರಗಳನ್ನ ಕಡೀರಿ ಅಂತ ಅವರೇ ಪರ್ಮಿಷನ್ ಕೊಟ್ಟಿದ್ದಾರೆ. ಇವರು ರೋಡಿಂದ ಒಳಗಡೆ ಇರೋದು ಕಡಿಯಕ್ಕೆ ಅವರು ಬಿಡಲ್ಲ, ಬಟ್ ಅವ್ರು ಕಡಿಯಕ್ಕೆ ಹೇಳಿದ್ರು ಇವ್ರು ಕಡಿತಾ ಇಲ್ಲ. ಚರಂಡಿ ಮಾಡದೆ ಬರೀ ಡಾಮರ್ ಹಾಕಿದ್ರೆ ಡಾಮರ್ ಎಷ್ಟು ದಿವಸ ಬರುತ್ತೆ? ಅದು ಅಲ್ಲದೆ ಇನ್ನೊಂದು ಮೇನ್ ನಮ್ಮ ಈ ಇದು ವ್ಯವಸ್ಥೆಯಲ್ಲಿ ಏನಂತ ಹೇಳಿದ್ರೆ, ಈ ಟೆಂಡರ್ ಪ್ರಕ್ರಿಯೆ ಇರ್ಬೋದು, ಅದನ್ನೆಲ್ಲ ಗುಪ್ತವಾಗಿ ಮಾಡ್ತಾರೆ. ಬಟ್ ಆ ಟೆಂಡರ್ ಆಗಿರೋದನ್ನ ಸಾರ್ವಜನಿಕರಿಗೆ ಟ್ರಾನ್ಸ್ಪರೆಂಟ್ ಆಗಿರ್ಬೇಕು. ಎಷ್ಟು ಕಿಲೋಮೀಟರ್ ಆಗಿದೆ, ಎಲ್ಲಿಂದ ಎಲ್ಲಿಗೆ ಆಗಿದೆ, ಎಷ್ಟು ಹಣ ಇಟ್ಟಿದ್ದಾರೆ, ಯಾವ ಕಾಂಟ್ರಾಕ್ಟರ್ಗೆ ಟೆಂಡರ್ ಆಗಿದೆ, ಆಮೇಲೆ ಯಾವ ಕೆಲಸಕ್ಕಾಗಿದೆ, ಡಾಮರ್ ಹಾಕಕ್ಕೆ ಎಷ್ಟು ದೂರ, ಚರಂಡಿ ಎಷ್ಟು ದೂರ, ಜಂಗಲ್ ಕಟ್ಟಿ, ಅದು ಟ್ರಾನ್ಸ್ಪರೆಂಟ್ ಆಗಿರ್ಬೇಕು. ಒಂದು 10-20 ಸಾವಿರ ರೂಪಾಯಿ ಯಾರು ಒಬ್ಬ ರೈತ ತೋಟಕ್ಕೆ ಅಡಿಕೆ ಗಿಡ ಹಾಕ್ತೀನಿ ಅಂದ್ರೆ ಕೃಷಿ ಇಲಾಖೆಯಿಂದ ಬರ್ಬೇಕಂದ್ರೆ ಅವನೊಂದು 5-6 ಸಾವಿರ ರೂಪಾಯಿ ಖರ್ಚು ಮಾಡಿ ಒಂದು ಬೋರ್ಡ್ ಹಾಕ್ಬೇಕು, ನನಗೆ ಕೃಷಿ ಇಲಾಖೆಯಿಂದ ಇಷ್ಟು ದುಡ್ಡು ಬಂದಿದೆ, ಇದಕ್ಕೋಸ್ಕರ ನಾನು ಆ ದುಡ್ಡಲ್ಲಿ ಈ ಗಿಡ ಹಾಕಿದ್ದೀನಿ ಅಂತ. ಬಟ್ ಇಲ್ಲಿ ಕೋಟಿಗಟ್ಟಲೆ ಅನುದಾನ ಬರುತ್ತೆ, ಸಾರ್ವಜನಿಕ ರಸ್ತೆ ಒಬ್ಬರದಲ್ಲ, ಟ್ಯಾಕ್ಸ್ ದುಡ್ಡಲ್ಲಿ ಮಾಡ್ತಿರುವಂತದ್ದು. ಅದಕ್ಕೆ ಯಾವುದೇ ಟ್ರಾನ್ಸ್ಪರೆಂಟ್ ಇಲ್ಲ. ಯಾವುದೇ ಜನಗಳಿಗೆ ಕೇಳಿ, ಯಾವುದೇ ಸಾರ್ವಜನಿಕರಿಗೆ ಕೇಳಿ, ರಸ್ತೆ ಬದಿದ್ದವ್ರಿಗೆ ಕೇಳಿ, ಎಷ್ಟು ಕೋಟಿ ಅಂತೇಳಿ ಯಾರಿಗೂ ಗೊತ್ತಿಲ್ಲ. ಯಾವ ಕೆಲಸಕ್ಕೆ ಎಷ್ಟು ಕಿಲೋಮೀಟರ್ ಅಂತಾನು ಯಾರಿಗೂ ಗೊತ್ತಿಲ್ಲ.
ಅಂದ್ರೆ ಅವರಿಂದ ಬರೋ ಉತ್ತರ ಒಂದೇ, ಹಣ ಅಮೌಂಟ್ ಇಟ್ಟಿದ್ದೀವಿ.
ನಾವು ಅಮೌಂಟ್ ಇಟ್ಟಿದೀವಿ, ಬರ್ತದೆ, ಮಾಡ್ತದೆ, ನಮ್ಗೆ ಇಷ್ಟ ಇದೆ. ಇನ್ ಕೇಳಿದ್ರೆ ಯಾರು ಬೇರೆ ಯಾರು ಸ್ವಲ್ಪ ಬುದ್ಧಿವಂತಿಕೆಯಿಂದ ಹೋಗಿ ಎಷ್ಟು ಕಿಲೋಮೀಟರ್ ಆಗಿದೆ ಅಂದ್ರೆ, ಇಲ್ಲ ಇಲ್ಲಿ ತನಕ ಆಗಿದೆ ನಮ್ಗೆ ಅಂತಾರೆ. ಬಟ್ ಅವ್ರ ಹತ್ರ ಡಾಕ್ಯುಮೆಂಟ್ ಕೇಳಿದ್ರೆ, ನಾವು ಮೊನ್ನೆ ಸ್ಟ್ರೈಕ್ ಮಾಡಿ ಈಗ ವಾಹನ ಚಾಲಕ ಮಾಲಕರು ಮೊನ್ನೆ ಸ್ಟ್ರೈಕ್ ಮಾಡಿದ್ರು. ಆ ದಿವಸನೂ ಎಸ್ಟಿಮೇಷನ್ ಕೇಳಿದ್ರು ಯಾರ ಹತ್ರ, ಇಂಜಿನಿಯರ್ ಹತ್ರ. ನಾನು ಅದು ಹಾರ್ಡ್ ಕಾಪಿ ತಂದಿಲ್ಲ ಅಂದ್ರೆ, ಈಗಿನ ಕಾಲದಲ್ಲಿ ಹಾರ್ಡ್ ಕಾಪಿ ಯಾರು ಇಟ್ಕೊಂಡಿರ್ತಾರೆ? PW engineer ಅಂತ ಆದ್ಮೇಲೆ ಡಿಜಿಟಲ್ ಯುಗದಲ್ಲಿ PDF ಆಗಿ ಇಟ್ಕೊಂಡಿರ್ತಾರೆ. ಕೇಳಿದ್ರೆ ಇಲ್ಲ ನಾನು PDF ಇಲ್ಲ ಅಂತ ಹಾರ್ಡ್ ಕಾಪಿ ಅಂದ್ರು. ಅವತ್ತು ಕೊಟ್ಟಿಲ್ಲ. ಆಮೇಲೆ ನಾಳೆ ಬರ್ತಾ ತರ್ತೀನಿ ಅಂದ್ರೆ 15 ದಿವಸ ಆಯ್ತು ಬಂದಿಲ್ಲ. ಆಮೇಲೆ ಈ ರೋಡ್ ವರ್ಕ್ ಸ್ಟಾರ್ಟ್ ಮಾಡಿದ ದಿವಸ ಬಂದಿದ್ರು, ಈಗ ಅರ್ಧ ಉಳಿದಿದ್ದನ್ನ ಮಾಡಕ್ ಬಂದಿಲ್ಲ. ಅವತ್ತು ಕೇಳಿದ್ರು, ಅವತ್ತು ಇಲ್ಲ ತಂದಿಲ್ಲ, ಮಿಸ್ ಆಯ್ತು, ನಾಳೆ ಹೋಗಿ ಕಳಿಸ್ತೀನಿ ಅಂದ್ರು. ಹೀಗೆ ಆಟ ಆಡಿ ಆಟ ಆಡಿ ಆಟ ಆಡಿ ಮೊನ್ನೆ AWಗೆ ಫೋನ್ ಮಾಡುದು, ಅವ್ರು ನಾನು ರಜೆಯಲ್ಲಿ ಇದೀನಿ ಅಂದ್ರು. ಲಾಸ್ಟ್ ಡಬಲಿಗೆ ಹೇಳುದು, ಎಲ್ಲರೂ ಲಾಸ್ಟ್ ಬೈದ ಮೇಲೆ ನಿನ್ನೆ PDF ಕಳಿಸಿದ್ದಾರೆ. ನಾವು ಅದಕ್ಕಿಂತ ಮುಂಚೆ ಮಾಹಿತಿ ಕಲ್ ತೆಗೆದಾಗಿದೆ, ಬಟ್ ಅವ್ರು ಏನ್ ಹೇಳ್ತಾರೆ ನೋಡೋಣ ಅಂತೇಳಿ ಎಷ್ಟು ದಿವಸದಿಂದ ಕೇಳ್ತೀವಿ. ನಾ ಹತ್ರ ಅದ್ರದ್ದು ವಿತ್ ಪ್ರೂಫ್ ಇದೆ, ಅವ್ರಿಗೆ ಕಳ್ಸಿರೋ ಮೆಸೇಜ್ ಅಲ್ಲಿ ಕೂಡ ಕಳ್ಸಿದೀನಿ, ಸರ್ ಎಸ್ಟಿಮೇಷನ್ ಕಾಪಿ ಕಳಿಸಿ ಅಂತೇಳಿ. ಒಂದು ತಿಂಗಳಾದ್ರೂ ಕೊಟ್ಟಿಲ್ಲ ಅವರು. ನಿನ್ನೆ ಎಲ್ಲ ಕೆಲಸ ಮುಗಿಯೋ ಟೈಮಲ್ಲಿ ಕೊಟ್ಟಿದ್ದಾರೆ. ಅಂದ್ರೆ ಫಸ್ಟೇ ನೋಡಿದ್ರೆ ಏನೋ ಇವ್ರು ಅದನ್ನ ಹಿಡಿತಾರೆ ಅಥವಾ ಇಷ್ಟ ಆಗಿದೆ ಅಂತ ಗೊತ್ತಾಗುತ್ತೆ ಅಂತೇಳಿ. ಬಟ್ ಅವ್ರಕ್ಕಿಂತ ಮುಂಚೆ ನಾವು ತಗೊಂಡಾಗಿತ್ತು. ಈಗ ಕೇಳಿದ್ರೆ ಅದು ಕೆಲಸ ಇಷ್ಟೇ ಇರೋದು ನಮ್ಗೆ, ಹಂಗೆ ಹಿಂಗೆ ಅಂತ ಮೊನ್ನೆ ಕಾರಣ ಹೇಳಿದ್ರು.
ಆದ್ರೆ ಗುತ್ತಿಗೆದಾರನಿಗೆ ಇವರು ಪ್ರಶ್ನೆ ಮಾಡಲ್ಲ, ಕಳಪೆ ಆದ್ರೂ, ಯಾಕಂದ್ರೆ ಇವ್ರು ಏನಾದ್ರು ತಗೊಂಡಿರ್ಬೇಕು.
ಮಾಡಲ್ಲ ಮಾಡಲ್ಲ ಮಾಡಲ್ಲ. ಇವ್ರ ಬಾಯಿಗೆ ಅವರು ನೋಟಿನ ಕಟ್ಟಿಟ್ಟ ಮೇಲೆ ಇವ್ರು ಹೆಂಗ್ ಮಾತಾಡ್ತಾರೆ? ಮಾತಾಡಕ್ ಇವ್ರಿಗೆ ಹಕ್ಕಿಲ್ಲ. ಇವ್ರು ಅವ್ರ ಮುಂದೆ ಮೊನ್ನೆ ರಾತ್ರಿ ಮಿಷನ್ ಹಾಳಾಯ್ತು, ಅವ್ರದ್ದು ಚೈನ್ ಕಟ್ ಆಯ್ತು, ಲಿಂಕ್ ಇಲ್ಲ, ಮತ್ತೆ ಕೆಲಸ ನಿಲ್ಸ್ಬೇಕಾಗುತ್ತೆ. ಇನ್ನೇನು ಮೊನ್ನೆನೂ ಹೋದವ್ರು ಮತ್ತೆ 15 ದಿವಸ ಬಿಟ್ಟು ಬಂದ್ರು, ಹೋದ್ ಸರಿ ಹೋದವ್ರು ಒಂದ್ ವರ್ಷ ಬಿಟ್ಟು ಬಂದ್ರು, ಇನ್ನು ಈ ಸರಿನೂ ಬಿಟ್ರೆ ಆಗಲ್ಲ ಅಂತ ನಾವು ಲೋಕಲ್ ಹುಡುಗರು ಪಾಪ ಎಲ್ಲೆಲ್ಲಿಂದ ಹೋಗಿ ಚೈನ್ ಎಲ್ಲ ತಗೊಂಡ್ಬಂದು ಚೈನ್ ಕಟ್ಟಿ ಟಿಪ್ಪರ್ ಅಲ್ಲಿ ಡಾಮರ್ ಮಿಷನ್ ನ ಎಳೆದು ಡಾಮರ್ ಹಾಕೋದು. ಇಂಥ ಎಲ್ಲಾದ್ರೂ ಡಾಮರೀಕರಣ ನೋಡಿದ್ರೆ ನೀವು, ಅದು 6 ಗಂಟೆ ಮೇಲೆ ಕತ್ಲೆಯಲ್ಲಿ, ಅದು ಮಲೆನಾಡಲ್ಲಿ ಎಸ್ಪೆಷಲಿ ಕುದುರೆಮುಖದಲ್ಲಿ ಈ ಚಳಿ ವೆದರಲ್ಲಿ ರಾತ್ರಿ ಒಂದು ಡಾಮರೀಕರಣ ಮಾಡ್ತಾರೆ ಅಂದ್ರೆ ಯಾವ ರೀತಿ ಇರ್ಬೋದು? ಅಂದ್ರೆ ನಮಗ್ ಗತಿ ಇಲ್ಲ, ಏನು ಮಾಡಕ್ಕಾಗಲ್ಲ. ಯಾಕಂದ್ರೆ ಬಿಟ್ರೆ ಅದು ಹೋಗುತ್ತೆ. ಆದಷ್ಟಾಗ್ಲಿ ಒಂದು ತಕ್ಕ ಮಟ್ಟಿಗೆ ಒಂದು ಗುಂಡಿ ಆದ್ರೂ ಮುಚ್ಕೊಂಡು ಹೋಗ್ಲಿ ಅಂತೇಳಿ. ಕಳಪೆ ಕಳಪೆನೆ. ನಾವು ಇಷ್ಟು ಹೋರಾಟ ಮಾಡಿ ರಾತ್ರಿ ಆಗಲು ಅಲ್ಲೆಲ್ಲ ಹುಡುಗರೆಲ್ಲ ನಿಂತು ಕೆಲಸ ಮಾಡಿದ್ರು ಕೂಡ 100% ಕ್ವಾಲಿಟಿ ವರ್ಕ್ ಆಗಿಲ್ಲ. ಎಲ್ಲ ತೇಪೆ ಹಾಕಿದ್ದಾರೆ ಕೆಲವು ಕಡೆ, ಕೆಲವು ಕಡೆ ಎಡ್ಜಸ್ ಇದೆ, ಏನು ಮಾಡಕ್ಕಾಗಲ್ಲ. ಯಾಕಂದ್ರೆ ನಮ್ಗೆ ಅಟ್ಲೀಸ್ಟ್ ಅಷ್ಟಾರು ಗುಂಡಿ ಮುಚ್ಚಲ್ಲ ಅಂತ ಒಂದು ಸಮಾಧಾನ ಅಷ್ಟೇ ಬಿಟ್ರೆ ಕ್ವಾಲಿಟಿ ವರ್ಕ್ ಅಂತೂ ಆಗಿಲ್ಲ. ಈಗ ಎಸ್ಟಿಮೇಷನ್ ಪ್ರಕಾರ 4 ಕೋಟಿದ ವರ್ಕ್ ಆಗಿದೆ. ನಾವು ಮಾಹಿತಿ ಕಲ್ ತೆಗ್ದಿರೋದು ಎಸ್ಟಿಮೇಷನ್ ಕಾಪಿ ಇದೆ ನಮ್ಮ ಹತ್ರ. ಪ್ರತಿ ಪೇಜು ಇದರಲ್ಲಿ ವಿತ್ ಡೀಟೇಲ್ ಆಗಿದೆ, ನೀವು ನಾವು ಮೀಡಿಯಾಕ್ಕೆ ಕೊಡ್ತೀವಿ. ಇನ್ನೊಂದು ಮುಖ್ಯವಾಗಿ ಏನಂತ ಹೇಳಿದ್ರೆ, ನೀವು ಮೀಡಿಯಾದವ್ರು ಎಲ್ಲ ಸಪೋರ್ಟ್ ಮಾಡ್ತೀವಿ ನಮ್ಗೆ. ಈಗ ಲೋಕಲ್ ಮೀಡಿಯಾ, ನೀವು ಕರ್ನಾಟಕ ನ್ಯೂಸ್ ಇರ್ಬೋದು, ಆಮೇಲೆ ಮೊನ್ನೆ ಸುಧೀಶ್ ಸುವರ್ಣ ಅವ್ರದ್ದು ಕಳಸ ಲೈವು, ಪ್ರಜಾವಾಣಿ, ವಿಜಯವಾಣಿ ಎಲ್ಲ ಪೇಪರಲ್ಲೂ ಇದ್ರ ಬಗ್ಗೆ ಎಲ್ಲ ವರದಿ ಮಾಡಿದ್ರಿ, ಆ ಸಂಬಂಧಪಟ್ಟ ಅಧಿಕಾರಿಗಳಿಗೂ ಕಿವಿ ಹಿಂಡಿದಿರಿ. ಆದ್ರೆ ನಾನ್ ಕೇಳ್ತಿರೋದು, ಬರೀ ನಮ್ದು ಇಲ್ಲಿ ಏನು ಕಾಮಗಾರಿ ಕಳಪೆ ಆಗಿದೆ ಅಥವಾ ಸಾರ್ವಜನಿಕರು ಏನ್ ಬೈತಾ ಇದಾರೆ ಅದನ್ನ ಮಾತ್ರ ಹಾಕೋ ಬದಲು ನೀವು ಡೈರೆಕ್ಟ್ ಆಗಿ ಹೋಗಿ ಮೀಡಿಯಾದವರು ಅಥವಾ ಅವರಿಗೆ ಕಾಲ್ ಮಾಡಿನ ಡೈರೆಕ್ಟ್ ಆಗಿ AWಗೆ, ಡಬಲ್ ಇಗೆ, ಆಮೇಲೆ ಏನ್ ಇಲ್ಲಿ ಇಂಜಿನಿಯರ್ ಇದೆ ಸತೀಶ್ ಇಂಜಿನಿಯರ್, ಅವ್ರಿಗೆ ನೀವು ಕ್ವಶನ್ ಕೇಳ್ಬೇಕು. ನೀವು ಅವ್ರ ಹತ್ರನೇ ಉತ್ತರ ತಗೊಳ್ಬೇಕು. ಯಾಕಂದ್ರೆ ನಾವು ಕೇಳಿದಾಗ, ಸಾರ್ವಜನಿಕರು ಕೇಳಿದಾಗ ಉಡಾಫೆ ಮಾಡ್ತಾರೆ, ಬಟ್ ನೀವು ಪ್ರೆಸ್ನವ್ರು ಕೇಳಿದಾಗ ಅವ್ರು ಕೊಡ್ಲೇಬೇಕಾಗುತ್ತೆ. ಯಾಕೆ ಕೊಡಲ್ಲ ಅವರು? ಎಸ್ಟಿಮೇಷನ್ ಕಾಪಿ ಕೇಳಿದ್ರೆ ನಮ್ಗೆ ಒಂದ್ ತಿಂಗಳು ಬೇಕಾಯ್ತು, ಅವ್ರ ಕೆಲಸ ಮುಗಿಯೋ ದಿನ ತನಕ ಕೊಟ್ಟಿಲ್ಲ. ನೀವು ಪ್ರೆಸ್ನವ್ರು ಕೇಳಿ ಇದು ಯಾಕೆ ಇಷ್ಟು ಕಿಲೋಮೀಟರ್ ಆಗಿದೆ ನೀವು ಕ್ವಶನ್ ಮಾಡಿ, ಅವಾಗ ಅವರು ಇನ್ನೂ ಸ್ವಲ್ಪ ಜಾಗ್ರತೆಯಿಂದ ಕೆಲಸ ಮಾಡ್ತಾರೆ. ಸರ್ಕಾರದ ಹಣ ಯಾರು ಅವ್ರೇನ್ ಮನೆಯಿಂದ ತಂದು ಹಾಕಿರೋದಲ್ಲ, ಎಲ್ಲ ಟ್ಯಾಕ್ಸ್ ಕಟ್ಟಿ ಟ್ಯಾಕ್ಸ್ ದುಡ್ಡಲ್ಲಿ ಮಾಡ್ತಿರೋದು, ಸಾರ್ವಜನಿಕರ ದುಡ್ಡು. ಇದ್ರ ಪ್ರಕಾರ 4 ಕೋಟಿ ವರ್ಕ್ ಆಗಿರೋದು ಅವರಿಗೆ. 4 ಕೋಟಿಗೆ ಏನ್ ಕೆಲಸ ಮಾಡಿದ್ದಾರೆ?
ಈ ಕಾಪಿ ನಾನು ನಿಮ್ಗೆ ಕೊಡ್ತೀನಿ, ನೀವೆಲ್ಲ ಮೀಡಿಯಾದವ್ರಿಗೆ ನೀವು ತಲುಪಿಸಿ. ಅದರಲ್ಲಿ ಡಿಟೇಲ್ ಆಗಿದೆ. ಆಮೇಲೆ 8.8100 ಮೀಟ್ರು ಡಾಮರ್ ಮಾಡೋಕ್ಕಿದೆ, ಅಂದರೆ 8 ಕಿಲೋಮೀಟ್ರ್. ಆ 8 ಕಿಲೋಮೀಟ್ರ್ ಎಲ್ಲಿ ಮಾಡಿದ್ದಾರೆ? 8 ಕಿಲೋಮೀಟ್ರ್ ಮಾಡಿಲ್ಲ. ಎರಡು ಸೈಡ್ ಡ್ರೈನೇಜ್ ಮಾಡೋಕ್ಕಿದೆ, ಡ್ರೈನೇಜ್ ಮಾಡಿಲ್ಲ. ಕೆಲವು ಕಡೆ ಸಿಂಗಲ್ ಲೇಯರ್ ಹಾಕಿದ್ದಾರೆ ಫಸ್ಟಿಗೆ ಮಾಡೋದಲ್ಲಿ. ಈ ಸರಿ ಮಾತ್ರ ಮೊನ್ನೆ ಗಲಾಟೆ ಮಾಡಿದ್ಮೇಲೆ ಡಬಲ್ ಲೇಯರ್ ಹಾಕಿದ್ದಾರೆ. ಇದನ್ನೆಲ್ಲ ಕೇಳ್ಬೇಕು. ಇದೀಗ ನಾವು ಲೋಕಾಯುಕ್ತ ಕಂಪ್ಲೇಂಟ್ ಮಾಡೋಕ್ಕೆ ಎಲ್ಲ ನಮ್ಮ ಊರಿನ ರೈತ ಸಂಘ, ಆಮೇಲೆ ರಕ್ಷಣಾ ವೇದಿಕೆ, ಸಂಘ ಸಂಸ್ಥೆಗಳೆಲ್ಲ ಒಟ್ಟಾಗಿ ಈಗ ರೆಡಿ ಮಾಡ್ತಾ ಇದೀವಿ. ಅದಕ್ಕೆ ಎಲ್ಲ ಡಾಕ್ಯುಮೆಂಟ್ ರೆಡಿ ಮಾಡ್ತಾ ಇದೀವಿ. ಸಂಬಂಧಪಟ್ಟ PW ಅಧಿಕಾರಿ, ಆಮೇಲೆ ಕಾಂಟ್ರಾಕ್ಟ್, ಇವರೆಲ್ಲರ ಮೇಲೆ ನಾವು ಇದಕ್ಕೆ ಲೋಕಾಯುಕ್ತ ಕಂಪ್ಲೇಂಟ್ ಮಾಡ್ತಾ ಇದೀವಿ. ಅದಕ್ಕೆ ಅದ್ರದ್ದು ತನಿಖೆ ಆಗುತ್ತೆ, ಅದು ಹೊರಗೆ ಬರುತ್ತೆ. ಬಟ್ ಮೀಡಿಯಾದವರು ಕೂಡ ನೀವು ಅದ್ರ ಬಗ್ಗೆ ಕೇಳಬೇಕು. ಆಮೇಲೆ ಎಸ್ಟಿಮೇಷನ್ ಕಾಪಿ ಕೊಡ್ತೀನಿ, ಇದರಲ್ಲಿ ಎಷ್ಟು ಕಿಲೋಮೀಟರ್ ಡಾಮರು ಪ್ರತಿಯೊಂದು ಇದೆ. ಇನ್ನೊಂದು ಏನಂತ ಹೇಳಿದ್ರೆ, ನಮ್ಮ ವ್ಯವಸ್ಥೆಯಲ್ಲಿ ಈ ಎಸ್ಟಿಮೇಷನ್ ಕಾಪಿ ಸಾಧಾರಣ ಯಾರಿಗೂ ಅರ್ಥ ಆಗಲ್ಲ. ಭಾರಿ ಒಂಥರ ಅವ್ರದ್ದು ಟೆಕ್ನಿಕಲ್ ವರ್ಡ್ಸ್, ಆ ಪಾಯಿಂಟ್ಸ್, ಆ ಮೆಜರ್ಮೆಂಟ್ಸ್ ನಮ್ಗೆ ಅರ್ಥ ಆಗಲ್ಲ. ಬಟ್ ಅದನ್ನ ಅವರು ಟೆಂಡರ್ ಟೈಮಲ್ಲಿ ಏನ್ ಬೇಕಾದ್ರೆ ಮಾಡ್ಕೊಳ್ಳಿ, ಬಟ್ ಪಬ್ಲಿಕ್ಕಿಗೆ ಸಾರ್ವಜನಿಕವಾಗಿ ಅವನೊಬ್ಬ ಕಾಂಟ್ರಾಕ್ಟರ್ ಬಂದು ಕೆಲಸ ಮಾಡ್ತಾನೆ ಅಂತ ಹೇಳಿದಾಗ ಈ ವ್ಯವಸ್ಥೆಯಲ್ಲಿ ಟ್ರಾನ್ಸ್ಪರೆಂಟ್ ಆಗಿ ಒಂದವರು ಈಗೇನು ಅಡಿಕೆ ಗಿಡ ಹಾಕಿದ್ರೆ ಬೋರ್ಡ್ ಹಾಕ್ತಾರೆ, ಆ ತರ ಅವರು ಒಂದು PW ಅವರೊಂದು ಕಾಪಿ ಕೊಡ್ಬೇಕು. ಸಂಬಂಧಪಟ್ಟ ಇಲ್ಲಿ ಸ್ಥಳೀಯ ಚುನಾಯಿತ ಪ್ರತಿನಿಧಿಗಳಿರ್ತಾರೆ, ಗ್ರಾಮ ಪಂಚಾಯತಿ ಮೆಂಬರ್ಗಳಿರ್ತಾರೆ, ಅವ್ರಿಗೆ ಒಂದು ಕಾಪಿ ಕೊಡ್ಲಿ, ನೋಡಿ ನಿಮ್ ಗ್ರಾಮದಲ್ಲಿ ಹಿಂಗ್ ಹಿಂಗ್ ನಾವು ಇಷ್ಟು ಕೆಲಸ ಮಾಡ್ತಾ ಇದೀವಿ, ಇಲ್ಲಿಂದ ಇಲ್ಲಿಗೆ ಮಾಡ್ಬೇಕು. ಅವಾಗ ಜನಗಳಿಗೂ ಗೊತ್ತಿರುತ್ತೆ ದುಡ್ಡು ಬಂದಿದ್ಯಾ ಬಂದಿಲ್ವಾ, ಎಷ್ಟು ಕಿಲೋಮೀಟರ್ ಬಂದಿದೆ. ಇದು ಸುಮ್ಮನೆ ನಾವು 10 ಸರಿ ಕೇಳೋದು, ಅವರು ಕಾಂಟ್ರಾಕ್ಟ್ ಒಂದು ಸುಳ್ಳು ಹೇಳೋದು, ಇಂಜಿನಿಯರ್ ಒಂದು ಸುಳ್ಳು ಹೇಳೋದು, ಇದೇ ರೀತಿ ಆಗಿದೆ. ಅದಕ್ಕೆ ಟ್ರಾನ್ಸ್ಪರೆಂಟ್ ಆಗಿ ಅವರು ಏನಂತ ಈಗ ನೀವೇ ಈ ವಿಷಯ ತಿಳಿದ ಕೂಡಲೇ PW ಇಂಜಿನಿಯರ್ಗೆ ಸಂಬಂಧ AWಗೆ ಮಾತಾಡಿ ಎಷ್ಟು ಕಿಲೋಮೀಟರ್ ಅವ್ರು ಕೊಡ್ಲಿ. ಆಮೇಲೆ ಎಲ್ಲಿ ಕೆಲಸ ಮಾಡಿದಾರೆ ಅವ್ರು ತೋರಿಸ್ಲಿ. 8 ಕಿಲೋಮೀಟರ್ ಎಲ್ಲಿ ಡಾಮರ್ ಮಾಡಿದ್ದಾರೆ, 50 ಲಕ್ಷ ರೂಪಾಯಿ ಎಕ್ಸ್ಟ್ರಾ ಇಟ್ಟಿದ್ದಾರೆ ವೆಟ್ ಮಿಕ್ಸಿಗೆ ಅಂತೇಳಿ. ವೆಟ್ ಮಿಕ್ಸ್ ಎಲ್ಲಿ ಹಾಕಿದ್ದಾರೆ? ಫುಲ್ ತೆಗೆದ್ಬಿಟ್ಟು ವೆಟ್ ಮಿಕ್ಸ್ ಹಾಕ್ಬೇಕಿತ್ತು, ಹಾಕಿಲ್ಲ, ವೆಟ್ ಮಿಕ್ಸ್ ಹಾಕಿಲ್ಲ. ಚಿರಂಡಿಗೆ 1,16,000 ರೂಪಾಯಿ ಇಟ್ಟಿದ್ದಾರೆ, ಚಿರಂಡಿನೇ ತೆಗೆದಿಲ್ಲ. ಆಮೇಲೆ ಸೈಡ್ ಶೋಲ್ಡರ್ಸ್ ಮಾಡಕ್ಕೆ ಇಟ್ಟಿದ್ದಾರೆ, ಇಲ್ಲ. ಜಂಗಲ್ ಕಟ್ಟಿಂಗ್ ಲಾಸ್ಟ್ ಟೈಮ್ ಈಗ 91 ಕಿಲೋಮೀಟರ್ ಇನ್ನೊಂದು ಕಾಂಟ್ರಾಕ್ಟ್ಗೆ 91 ಕಿಲೋಮೀಟರ್ಗೆ 55 ಲಕ್ಷಕ್ಕೇನ ಮೇಂಟೆನೆನ್ಸ್ ವರ್ಕ್ ಇಟ್ಟಿದ್ದಾರೆ. ಮೇಂಟೆನೆನ್ಸ್ ಮಾಡಿದ್ದಾರೆ, ಜಂಗಲ್ ಕಟ್ಟಿಂಗ್ ಮಾಡಿಲ್ಲ. ಕೇಳಿದ್ರೆ ಫಾರೆಸ್ಟರ್ ಪ್ರಾಬ್ಲಮ್ ಅಂತಾರೆ. ಫಾರೆಸ್ಟರ್ ಯಾವುದೇ ಪ್ರಾಬ್ಲಮ್ ಇಲ್ಲ. ಫಾರೆಸ್ಟರ್ ಕ್ಲಿಯರ್ ಕಟ್ ಆಗಿ ಲಾಸ್ಟ್ ಟೈಮ್ ಸ್ಟ್ರೈಕ್ ಮಾಡಿದಾಗಲೂ ಹೇಳಿದ್ದಾರೆ, ರಸ್ತೆ PW ರೋಡಿಗೆ ಬಗ್ಗಿದ್ದನ್ನ ಕಡಿಯಕ್ಕೆ ನಮ್ದು ಅಭ್ಯಂತರ ಇಲ್ಲ, ರೆಂಬೆಗಳನ್ನ ಕತ್ತಿಲ್ ಕಡೀರಿ, ಬುಡಕ್ ಕಡಿಬೇಡಿ, ಬಗ್ಗಿದನ್ನ ಮಿಷನ್ ಅಲ್ಲಿ ಕಟ್ಟಿ ಮ್ಯಾನುವಲ್ ಅಲ್ಲಿ ಕಡೀರಿ ಅಂತ ಹೇಳಿದ್ದಾರೆ. ಇವ್ರು ಅದು ಯಾವ್ದು ಮಾಡ್ತಾ ಇಲ್ಲ. ಹೇಳಿದ್ರೆ ಫಾರೆಸ್ಟ್ನರ್ ಪ್ರಾಬ್ಲಮ್ ಅಂತಾರೆ. ಅದಕ್ಕೆ ಆದಷ್ಟು ಬೇಗ ಈ ಸರಿ ಆದ್ರೂ, ಇಷ್ಟೇ ವರ್ಷದಿಂದ ಕೆಲಸ ಆಗಿಲ್ಲ, ನಾವು ಆ ಪಕ್ಷ ಈ ಪಕ್ಷ ನಮ್ಗೆ ಗೊತ್ತಿಲ್ಲ, ಸಂಬಂಧಪಟ್ಟ ಯಾರು ಅಧಿಕಾರಿಗಳಿದ್ದಾರೆ, ಆಮೇಲೆ ಸ್ಥಳೀಯ ಜನಪ್ರತಿನಿಧಿಗಳಿದ್ದಾರೆ, ಆಮೇಲೆ MP, MLA, MP ಕಡೆಯವ್ರು ಕೇಳಿದ್ರೆ ಕೆಲವರು ಹೇಳ್ತಾರೆ ಅವರಾಗೆ, ನಾವು ಕೇಳೋದಲ್ಲ, ನಾವಾಗಿದ್ರು ಮಾಡಿಸ್ತಿದ್ದು ಸೆಂಟ್ರಲ್ ಇಂದ, ಅದು ನಮ್ಗೆ ಸ್ಟೇಟ್ ಇಂದ ನಮಗೆ ಬರಲ್ಲ, ನಮ್ ಸೆಂಟ್ರಲ್ ವರ್ಕ್ ಆದ್ರೆ ನಾವು ಇಡ್ತಿದ್ದು, NH ಆದ್ರೆ ಇಡ್ತಿದ್ವು ಅಂತಾರೆ. ಸ್ಟೇಟ್ ಅವ್ರು ಕೇಳಿದ್ರೆ ನಮ್ದ್ರಲ್ಲಿ ಅಷ್ಟು ಫಂಡ್ ಬರಲ್ಲ, ಸೆಂಟ್ರಲ್ ಇಂದ ಸ್ವಲ್ಪ ಕೊಟ್ಟರೆ ನಾವು ಜಾಸ್ತಿ ಫಂಡ್ ಹಾಕಿ ಮಾಡ್ತೀವಿ ಅಂತಾರೆ. ಇವ್ರು ಅವ್ರ ಮೇಲೆ ಹಾಕ್ತಾರೆ, ಇವರು ಅವ್ರ ಮೇಲೆ ಹಾಕ್ತಾರೆ. ಹಾಗಿರ್ಬೇಕಾದ್ರೆ ಅವ್ರವರಲ್ಲೇ ಏನ್ ಹೇಳಿ, ಒಬ್ರ ಮೇಲೆ ಒಬ್ರು ಗೂಬೆ ಕೊರ್ಸೋ ತರ ಕೆಲಸ ಆಗ್ತಾ ಇದೆ. ಬಟ್
ಆದ್ರೆ ಈ ಕ್ಷೇತ್ರದ್ದು ಪರಿಸ್ಥಿತಿ ಇಲ್ಲಿ ತನಕ ಬಂದಿದೆ.
ಇದೇ ತರ ಇದೆ, ಇದೇ ತರ ಇದೆ. ನೀವು ಪಕ್ಕದ ಯಾವುದೇ ಕ್ಷೇತ್ರಕ್ಕೆ ಹೋಗಿ ಈ ತರ ಇಲ್ಲ.
ಬೇರೆ
ಇದ್ರಷ್ಟು ನಮ್ಮ ಒಂದು ಇನ್ನೊಂದೇನಂದ್ರೆ, ಒಂದು ಕ್ಷೇತ್ರ ರಸ್ತೆನೂ ಅದೇ ತರ, ಅದಕ್ಕೆ ಸಿಕ್ಕಿರೋ ಕಾಂಟ್ರಾಕ್ಟರ್ ಅದೇ ತರ. ಅವನ ಹತ್ರ ಸ್ವಂತ ಮಿಷನರಿ ಇಲ್ಲ, ಕಾಂಟ್ರಾಕ್ಟರ್ ಹತ್ರ ಸ್ವಂತ ಲೇಬರ್ ಇಲ್ಲ, ಆಮೇಲೆ ಸ್ವಂತ ಪ್ಲಾಂಟ್ ಇಲ್ಲ. ಅದು NH work ಮಾಡ್ತಾ ಇದ್ದಾರೆ, ನ್ಯಾಷನಲ್ ಕನ್ಸ್ಟ್ರಕ್ಷನ್ ಅವರು. ಅವ್ರ ಹತ್ರ ಹೋಗಿ ಇವರು ಡಾಮರ್ ತಗೊಂಡ್ಬರೋದು ಕಾರ್ಕಳದಿಂದ, ಇಲ್ಲಿಂದ 60 ಕಿಲೋಮೀಟರ್. ಆಮೇಲೆ ಲೇಬರ್ ಕಾಂಟ್ರಾಕ್ಟ್ ಅವನು ಹಾವೇರಿಯವನು, ಅವನು ತಂದು ಇಲ್ಲಿ ಲೇಬರ್ ಕಾಂಟ್ರಾಕ್ಟ್ ಮಾಡೋದು. ಮಿಷನರೀಸ್ ಸ್ವಯಂ ಪ್ರಭಾ ಅಂತೇಳಿ ಕಾಂಟ್ರಾಕ್ಟ್ ಮಂಗಳೂರು, ಅವ್ರ ಹತ್ರ ಮಿಷನರಿ ಬಾಡಿಗೆ ತಂದಿರೋದು. ಆ ಜನ ಸ್ಪಾಟಿಗೆ ಬರಲ್ಲ. ಯಾರು ಗುತ್ತಿಗೆದಾರ ಸುಚೇಂದ್ರ ನಾಯಕ್ ಅನ್ನೋರು ಸ್ಪಾಟಿಗೆ ಬರ್ತಾ ಇಲ್ಲ.
ಗುತ್ತಿಗೆದಾರ.
ಕೆಲಸ ಯಾರ್ಯಾರೋ ಮಾಡೋದು, ಮೂರು ಕಡೆಯವ್ರು ಮಾಡ್ತಾರೆ. ಇವರು ಲೇಬರ್ ಕೇಳಿದ್ರೆ ಹೇಳ್ತಾರೆ ಅದು ನಮ್ಗೆ ಗೊತ್ತಿಲ್ಲ ಅಣ್ಣ, ಮಿಷನ್ ಬೇರೆಯವ್ರದ್ದು, ಮಿಷನ್ ಹಾಳಾಗಿದೆ ಅಂತಾರೆ. ಮಿಷನ್ ಅವ್ರಿಗೆ ಕೇಳಿದ್ರೆ ಹೇಳ್ತಾರೆ ಲೇಬರ್ ಇವತ್ತು ಬಂದಿಲ್ಲ, ಅದು ನಮ್ಗೂ ಲೇಬರ್ ಕಾಂಟ್ರಾಕ್ಟ್ ಸಂಬಂಧ ಇಲ್ಲ, ನಮ್ದು ಮಿಷನರಿ ಮಾತ್ರ ಅಂತ ಹೇಳ್ತಾರೆ. ಈ ರೀತಿ
ಇಂಥ ಪರಿಸ್ಥಿತಿ ಯಾರ ಹತ್ರ ಕೇಳ್ಬೇಕಂತಾನೆ ಗೊಂದಲ ಆಗ್ತಾ ಇದೆ ನಿಮಗೆ.
ಯಾರ ಹತ್ರ ಕೇಳ್ಬೇಕು ಗೊತ್ತಾಗ್ತಿಲ್ಲ. ಸಂಬಂಧಪಟ್ಟ ಏನು ಚುನಾಯಿತ ಜನಪ್ರತಿನಿಧಿಗಳಿಗೆ MP ಆಗಿರ್ಬೋದು, MLA ಆಗಿರ್ಬೋದು, ಅವರಿಬ್ಬರು ಇದ್ರ ಬಗ್ಗೆ ಗಮನ ಹರಿಸಿ ಇಲ್ಲಿ ಸ್ಥಳೀಯ ಮುಖಂಡರು ಯಾರಿದ್ದಾರೆ MP ಕಡೆಯಿಂದ, MLA ಕಡೆಯಿಂದ, ಅವ್ರ ಹತ್ರ ಹೇಳಿ ನಿಲ್ಸ್ ಮಾಡಿಸ್ಬೋದು. ಅದು ಯಾವ್ದಾರು ಒಂದು ಕ್ರಮ ತಗೊಳ್ಬೋದು, ಯಾರು ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ಈ ಸರಿ ಮಳೆಗಾಲ ಮುಗಿಯೋದ್ರೊಳಗಾದ್ರೂ ಉಳ್ದಿದ್ದು ಇನ್ನೇನು ಉಳ್ದಿದೆ, ಇಷ್ಟೊಂದು ಕಳಪೆ ಆಯ್ತು, ಗುಂಡಿ ಮುಚ್ಚಷ್ಟೇ ಬಿಟ್ರೆ ಇನ್ನೂ ದೊಡ್ಡ ದೊಡ್ಡ ಗುಂಡಿ ಇರೋದು ರಸ್ತೆ ಇದೆ, ಅದನ್ನಾದ್ರೂ ಈ ಸರಿ ಮಳೆಗಾಲದ ಮುಂಚೆ ಮುಗಿಸ್ಲಿ ಅಂತೇಳಿ ನಾವು ಕೇಳ್ಕೊಳ್ತಾ ಇದೀವಿ ಅಷ್ಟೇ. ತೇಜಸ್, ನೆಲ್ಲಿಬೀಡು.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.